ಹಾಂ ದೊಡ್ಡಮ್ಮ, ಏನು ಚಲೋ ಮಾಡಿರಿ? ತಿಂದ್ರ ಇನ್ನೂ ತಿಂತಾ ಇರಬೇಕು ಅನ್ನಿಸ್ತತಿ. ಚಲೋ ಮಾಡಿರಿ, ಎಲ್ಲನೂ ಚಲೋ ಐತೆ ನೋಡ್ರಿ.
ಹ್ಞೂ ಹೌದಪ್ಪ, ಎಲ್ಲ ಚಲೋ ಐತಿ. ಇವತ್ತು ನಿಂದು ಡಯಟ್ ಮರ್ತೋಗೈತೆ ಅಂತ ಕಾಣ್ತತಿ. ನಾನು ಮನೆಯಲ್ಲಿ ತಿನ್ನು ಅಂದರು ಆಯ್ಲಿ, ಕೊಲೆಸ್ಟ್ರಾಲು, ಫ್ಯಾಟು ಹಂಗೆ ಹಿಂಗೆ ಅಂತೆ. ನಾನು ಮಾಡಿದ್ದು ತಿಂದಿದ್ರೆ ನನ್ನ ಕೈ ರುಚಿನೂ ಗೊತ್ತಿರ್ತಿತ್ತು.
ಅಯ್ಯ ಹೋಗ್ಲಿ ಬಿಡುವ ಸರೋಜ, ಏನೋ ಇಷ್ಟಪಟ್ಟು ತಿನ್ನಕತ್ತಾನ, ತಿನ್ಲಿ ಬಿಡು. ಮಕ್ಕಳು ತಿಂದ್ರ ನಿಂಗ ಖುಷಿ ಅಲ್ಲೇನ? ನೋಡು, ಅಲ್ಲಿ ತಿಂತಿರ್ಲಿಲ್ಲ ಅಂತ ಬೇಸರ ಆಗ್ತಿ, ಇಲ್ಲಿ ತಿನ್ನಕತ್ತಾನ ಅದಕ್ಕೂ ಮತ್ತೆ ಬೇಸರ ಆದ್ರ ತಿನ್ಲಿ ಬಿಡುವ. ಸಾಗರಣ್ಣ, ಅಮ್ಮ ಇನ್ನೂ ತುಂಬಾ ಅಡಿಗೆ ಮಾಡ್ತಾಳ, ಎಲ್ಲಾನು ಸೂಪರ್ ಆಗಿರ್ತತಿ. ನೀನು ಒಂದ್ ವಾರ ಇಲ್ಲೇ ಇರು, ಆಗ ನಿಂಗ ಎಲ್ಲ ಕೈ ರುಚಿನೂ ಗೊತ್ತಾಗ್ತತಿ. ಎಲ್ಲ ಅಡಿಗೆನೂ ಒಂದಕ್ಕಿನ ಒಂದು ಸೂಪರ್ ಆಗಿರ್ತತಿ.
ನಾನು ಒಂದಿನ ಯಾವಾಗ ಮುಗ್ದು ವಾಪಸ್ ಹೋಗ್ತಾನೆ ಅಂತ ಕಾಯ್ತಾ ಇದ್ದೀನಿ. ಅದ್ರಾಗ ಒಂದು ವಾರ ಅಂದ್ರೆ ಮುಗಿದ ಕತೆ.
ಹ್ಞೂನವ ಶರಣ್ಯ, ಇದ್ದ ಹೋಗ್ತಾನೆ ನೋಡು. ನಾನು ಆಗಲೇ ದೊಡ್ಡವಂಗ ಹೇಳಾತು ಇದ್ದು ಹೋಗ್ತಾನೆ ಅಂತ. ಅಲ್ಲಿ ಹೋಗಾರೆ ಏನು ಮಾಡ್ದೈತಿ, ಇಲ್ಲಾರು ಸ್ವಲ್ಪ ಏನಾದರೂ ಖುಷಿ ಆಕತಿ ಇರೋಣಂತ. ಹ್ಞೂ, ಅಲ್ಲಿ ಹೋಗಾರು ಮಾಡೋದೇನೈತಿ, ನಮ್ಮ ಅವ್ವನ ಕಾಲ್ದಾಗ ಒಂದಾರು ಹುಡುಗಿ ಸಿಗಂಗಿಲ್ಲ. ಕಾವ್ಯ ಅಂತೂ ಭಾಳ ಒಳ್ಳೆ ಹುಡುಗಿ ಅಂತ ಕಾಣಿಸ್ತೈತಿ. ಹೆಂಗಾರು ಮಾಡಿ ಒಂದು ವಾರ ಏನು ಒಂದು ತಿಂಗಳಿದ್ದಾರು ಅವ್ರನ್ನ ಸ್ವಲ್ಪನಾದರೂ ಮೆಚ್ಚಿಸಿನಾರು ಹೋಗ್ಬೇಕು ಇಲ್ಲಿಂದ.
ಏನಪ್ಪ ಶೇಖರ, ಸಾಗರಂಗ ಮದ್ವೆ ಮಾಡೋ ವಿಚಾರ ಮಾಡಿರಿ? ಅಲ್ಲ, ಸುಮ್ಮನೆ ಕೇಳಕತ್ತೀನಿ, ಅವನಿಗೂ ಮದುವೆ ವಯಸ್ಸಾಗೈತಲ್ಲ, ಅದಕ್ಕೆ ಒಂದು ವಿಚಾರ ತಲೆಗೆ ಬಂತು, ಹಂಗೆ ಕೇಳಿದ್ನಪ್ಪ. ಹ್ಞೂ ಅಣ್ಣ, ಎಷ್ಟೊಂದು ಹುಡುಗಿ ನೋಡೀವಿ, ಯಾವ ಆಗಂಗಿಲ್ಲ, ಎಲ್ಲ ಚಲೋ ಇದ್ದರೂ ಕೊನೆಗೆ ಬೇಡ ಅಂತ ನಿಂತು ಹೋಗ್ತೈತಿ. ಅತ್ತಿ ಕಾಟ, ಏನು ಮಾಡ್ತಿ, ಅತ್ತಿ ಕಾಟ ಅಂತ ಪಾಪ ಈಗಿನ ಹೆಣ್ಮಕ್ಳಿಗೆ ಭಯ.
ಏನ ಶೇಖರ, ಏನೋ ಅತ್ತಿ ಕಾಟ ಅಂತ ಏನೋ ಹೇಳಕತ್ತಿದ್ದೆ ಏನ? ಶಂಕರ ಏನೋ ಸಾಗರಂದ ಮದುವೆ ಅಂತ ಕೇಳ್ದಂಗತ್ತ. ಯಾಕ ನಾನೇನು ಕಾಟ ಕೊಟ್ಟಿನಿ? ಹಾಂ, ಎಲ್ಲ ಬಿಟ್ಟು ನನ್ನ ಮೇಲೆ ಬಂದ್ಬಿಡು ಅತ್ತಿ ಕಾಟ ಅಂತ. ನಾನೇನು ಕಾಟ ಕೊಟ್ಟಿನಪ್ಪ ನಿನ್ನ ಹೆಂಡ್ತಿಗ?
ಅಯ್ಯೋ ಅತ್ತಿ, ಅವರು ನಿಮಗೆ ಹೇಳಿಲ್ರಿ, ಈಗಿನ ಹೆಣ್ಮಕ್ಳಿಗ ಆ ಥರ ಭಯ ಇರ್ತತಿ ಅಂತ ಹೇಳಕತ್ತಾರ. ಅವರು ನಿಮ್ಗೇನು ಹೇಳಿಲ್ಲ, ನೀವು ಸಿಟ್ಟಾಗ್ಬೇಡ್ರಿ.
ಇವಳ ಅವಾಗ ಅರಿವು ಚಿಂತೆ ಆದ್ರೆ ಮಗಳಿಗೆ ಇನ್ನೇನೋ ಚಿಂತೆ ಅಂತ ಹಂಗಾತಿಕ್ಕಿದ್ದು. ಅಲ್ಲ, ಸ್ವೀಟ್ ಎದಕ್ಕೆ ಮಾಡ್ತಿ ಈಗ್ಲ? ಕೂಸುಟ್ಟ ಮುಂಚೆ ಕುಲಾವಿ ಅಂತಾರಲ್ಲ ಹಂಗಾತು. ನಿಂಗ ಒಟ್ಟ ಅಡಿಗೆ ಮಾಡ್ತಾ ಇರ್ಬೇಕು, ಅದು ಬೇಯಿಸು ಇದು ಬೇಯಿಸು ತೊಳಿ ಬಳಿ ಬರೀ ಇದ ಮಾಡ್ಕೊಂಡಿರು. ಸ್ವೀಟ್ ಮಾಡಕ್ಕೇನು ನಿನಗೇನು ಈ ಒಟ್ಟ ಸಾಗರಂದ ಮದ್ವೆ ಇಲ್ಲ ಮಾಡಿಬಿಡ್ತಿ ಏನು? ಸ್ವೀಟ್ ನಾನು ಬಂದಿನ ಖುಷಿಗೆ ಮಾಡ್ಬೇಕಾರೆ ಅವ್ನ ಮದ್ವೆ ವಿಚಾರ ತೆಗೆದು ಏನು ಮಾಡೋದು ಬೇಡ. ಅವನಿಗೊಂದು ಒಳ್ಳೆ ಹುಡುಗಿ ಸಿಕ್ಕರೆ ಸಾಕಾಗೈತೆ ನೋಡು. ಅತ್ಯಾರ, ಅವ್ರ ತಲೆಯಾಗ ಈಗ ಸಾಗರಂಗ ಹುಡುಗಿ ಹುಡುಕ್ಬೇಕು ಮದ್ವೆ ಮಾಡ್ಬೇಕು ಅನ್ನೋ ಯಾವ ವಿಚಾರನೂ ಬಂದಿಲ್ಲ. ನೀವೇನೇನೋ ಹೇಳಿ ಅದನ್ನ ತಲೆಯಾಗ ತರಬೇಡ್ರಿ. ನಾವು ಏನು ನಿಮ್ಮನ್ನ ಬಿಟ್ಟು ಹೋಗೋಣ ಅಂತ ಬಂದವಿ ಇಲ್ಲ, ಅವನಿಗೆ ಹುಡುಗಿ ಹುಡುಕಿ ಮದ್ವೆ ಮಾತುಕತೆ ಎಲ್ಲ ಮಾಡಿ ಇಲ್ಲ ಎಲ್ಲ ಮುಗಿಸ್ ಹೋಗಕ್ಕೆ ಬಂದಿಲ್ಲ ಆತ.
ಸಾಗರಣ್ಣಂಗ ಹುಡುಗಿ ನೋಡ್ತೀರಿ? ಹಾ, ಸಾಗರಣ್ಣಂಗ ಮದ್ವೆ ಆಗ್ತತಿ ಅಂತ ಆತು. ನಂಗ ಇನ್ನೊಬ್ರು ಆಡಕ್ಕ ಚಲೋ ಜೋಡಿ ಸಿಗ್ತಾರ. ಅಕ್ಕ ಹೆಂಗಿರ್ತಾರ ಏನ? ನಾನು ಚಲೋ ಡ್ರೆಸ್ ಹಾಕ್ಬೇಕು. ಅವ ನಂಗ ಈಗ್ಲೇ ಹೊಸ ಬಟ್ಟೆ ಕೊಡ್ಸು. ಸಾಗರಣ್ಣ ಇಲ್ಲಿಂದ ಹೋಗೋದ್ರಾಗ ಸಾಗರಣ್ಣಂಗ ಒಂದು ಹುಡುಗಿ ನೋಡ್ಬಿಡೋಣಂತೆ.
ಯಾ, ಬರೀ ಹುಡುಗಿನೇ ಅದಕ್ಕವ ನೋಡೋದು? ಮದ್ವೆನ ಮಾಡ್ಬಿಟ್ರತ್ತಾಗ. ನಿಂಗೂ ಶಾಲೆ ರಜೆ ಬೇಕೇನೋ? ಸಾಗರಣ್ಣನ ಮದ್ವೆ ಅಂತ ಹೇಳಿ ಅದನ್ನ ಪಡ್ಕೊಂಡು ರಜೆ ಹಾಕ್ಬಿಡು ಶಾಲೆಗೆ ಆತ. ಈ ಸಣ್ಣ ಮಕ್ಳಿಗೆಲ್ಲ ಅದೆಲ್ಲಿಂದ ಇಟ್ಟೊಂದು ಮಾತು ಬರ್ತತ ಏನಪ್ಪ?
ನಾ ಅಂಥದ್ದೇನು ಹೇಳಿದ್ನಿ ಚಿಕ್ಕಮ್ಮ? ಅವ್ವ ಚಿಕ್ಕಮ್ಮ ಯಾಕಂಗ್ ಬಯಕತ್ತಾರ ನಂಗ?
ಓ ನನ್ನ ಕೂಸ, ಅಳ್ಬೇಡ ಬಿಡವ್ವ. ಇದೊಂದು ಹೆಸ್ರುಗತಿ ಹೆಸ್ರುಗತಿ ವಯಸ್ಸಾಗೈತಿ, ಇನ್ನಾರು ಬುದ್ಧಿ ಬಂದಿಲ್ಲ ಏನೋ. ಪಾಪ ಪಟ್ಟಣದಿಂದ ಬಂದಾರಲ್ಲ ಅಂತ ಏನೋ ಆಸೆ ಪಟ್ಟು ಒಂದ್ ಜೊತೆ ಹೊಸ ಬಟ್ಟೆ ಕೇಳಿದ್ಲು. ಅದಕ್ಕೆ ಶಾಲೆಗೆ ಹೋಗಲ್ಲ, ರಜೆ ಹಾಕ್ತಾಳ, ಹಂಗ ಹಿಂಗ ಅಂದ್ರೆ ಏನು ಒಂದು ಬಟ್ಟೆ ಕೊಡ್ಸಕ್ಕ ಫಾರಿನಿಗೆ ಕರ್ಕೊಂಡೋಕೆ ಏನು ನೀನು? ಹೌದಲ್ಲ, ನನ್ನ ಕೂಸಿಗ ಇಟ್ಟೊಂದು ಬೈತಿ. ಅದು ಏಟ್ ಚಲೋ ಮಾರ್ಕ್ಸ್ ತೊಗೊಂಡೈತಿ ಗೊತ್ತೇನ?
ಯವ್ವ, ಹಿಂಗೆ ಮಾತಾಡ್ತೇನು? ಪಾಪ ನೋಡು ಎಷ್ಟು ಪ್ರೀತಿ ಐತೆ ಅವಳಿಗೆ ಅಂತ. ನಮ್ಮನ್ನ ನೋಡ್ತಿರೋದೇ ಇದ ಮೊದಲು. ಇಷ್ಟು ವರ್ಷ ಆದ್ಮೇಲೆ ಬಂದೀವಿ. ಏನೋ ನಂಗೆ ಹುಡುಗಿನ ನೋಡಿದ್ರ ಅವಳಿಗೂ ಅತ್ತಿಗೆ ಬರ್ತಾರ, ಅಣ್ಣಂಗೆ ಮದುವೆ ಆದ್ರೆ ನಂಗೆ ಅತ್ತಿಗೆ ಸಿಗ್ತಾರ ಅಂತ ಖುಷೀಲಿ ಒಂದು ಜೊತೆ ಬಟ್ಟೆ ಕೊಡಿಸ್ರಿ ಅಂದ್ಲು. ಅಯ್ಯಯ್ಯ, ಅದ್ಯಾಕೆ ಹಂಗೆ ಮಾಡ್ತೀಯ? ಅವಳು ನಿನಗೆ ಕೇಳಿದ್ಲೇನು? ಅವಳು ಕೇಳಿದ್ದು ದೊಡ್ಡವಂಗ, ದೊಡ್ಡಮ್ಮ ಕೊಡಿಸ್ತಾರೆ. ನೀ ಅದಕ್ಕೆ ಹಂಗೆ ಮಾತಾಡ್ತಿ? ಏನು ನನ್ನ ಮದುವೆ ಆದ್ರೆ ಪಾಪ ಅವಳೇನು ರಜೆ ಹಾಕಕ್ಕೆ ಕಾಯ್ತಿರ್ತಾಳೇನು? ಆಕೆ ಎಷ್ಟು ಚಲೋ ಓದ್ ಮಾರ್ಕ್ಸ್ ತೆಗ್ದಾಳಂತ ನಿಂಗೆ ಗೊತ್ತೈತೇನು? ಸೋಮ್ನ ಒಟ್ಟ ಮಾತಾಡ್ತಿ. ನಿಂಗೆ ನನ್ನ ಮದ್ವೆ ಮಾಡೋ ಯೋಚನೆ ಐತಾ ಇಲ್ಲ ಅನ್ನೋದು ನನಗೆ ಡೌಟ್ ಐತೆ ನೋಡು.
ಇದೊಂದು ಬಾಕಿ ಇತ್ತು ನೋಡಪ್ಪ. ಇಲ್ಲಿ ಬಂದು ಇದೊಂದು ಮಾತು ಕೇಳ್ಬೇಕಿತ್ತು ನಿನ್ನ ಬಾಯಾಗ, ಅದು ಆತು. ಇನ್ನು ನನ್ಗನ ನಿನ್ನ ಮದ್ವೆ ಮಾಡೋ ಯೋಚನೆ ಇಲ್ಲ ಅಂತ ಮಾಡಿ ಏನು? ಏಟೊಂದು ಹುಡುಗಿರು ಬಂದಾರ, ಒಂದು ಸರ್ತಿನಾರು ನಾನು ಏನಾದ್ರೂ ತುಟಕ್ ಪಿಟಕ್ ಅಂದಿನೇನ? ಏನು ಅಂದಿಲ್ಲ, ಸುಮ್ಮನಿದ್ನಿ. ಯಾವ ಹುಡುಗಿರು ಎದಕ್ಕೆ ಬೇಡ ಅಂತಿದ್ರು ಅಂತ ನನಗೇನು ಗೊತ್ತೈತಿ? ಹಾಂ, ನಂಗೆ ಹೇಳ್ಬಿಟ್ಟ. ನಿಮ್ಮ ಅಪ್ಪನ ಕೇಳ, ಒಂದು ಹುಡುಗಿನಾರ ಅವ್ರು ಹುಡ್ಕ್ಯಾರ ಅಂತ. ಎಲ್ಲ ಹುಡ್ಕಿದ್ದು ನಾನು.
ಅಯ್ಯ ಹೌದು ಬಾವ, ಎಲ್ಲ ಹುಡ್ಕಿದ್ದು ನೀನ, ಎಲ್ಲ ಮುರಿದಿದ್ದು ನೀನ.
ನೋಡ್ರಿ, ಸುಮ್ಮನೆ ನನ್ನ ಮೇಲೆ ಅಪವಾದ ಹಾಕಿದ್ರೆ ನಾನು ಸುಮ್ಮನೆ ಇರಂಗಿಲ್ಲ. ನಾನೇನು ಮುರ್ದೀನಿ? ಎಲ್ಲ ಹುಡುಗಿರು ಅವರ ಬೇಡ ಬೇಡ ಅಂತ ಹೇಳಿ ಫೋನ್ ಮಾಡಿ ಹೇಳಿದ್ರ ಅದಕ್ಕೆ ನಂದೇನೈತೆ? ನನ್ನನ್ನು ಎದಕ್ಕೆ ತರಕತ್ತೀರ ಮಧ್ಯ?
ಹ್ಞೂ ಹೌದೌದು. ಏನು ಹುಡುಗಿರು ಬಂದಾಗ ಒಂದು ತುಟುಕ್ ಪಿಟುಕ್ ಅಂದಿಲ್ಲ ಅಂತ ಹೇಳ್ತೀಯಲ್ಲ, ಎಲ್ಲ ಹುಡುಗಿರಿಗೂ ಬಂದ ಕೂಡಲ ನೀನು ಅಲ್ಲಿನ ಕೇಳ್ತಾ ಇದ್ದದ್ದು, ದುಡಿಯೋಕೆ ಹೋಗ್ತೀನವ? ಹ್ಞೂ, ದುಡಿಯೋಕೆ ಹೋದ್ರೆ ಅಯ್ಯೋ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೋ ಅಂತಿದ್ದೆ. ಇಲ್ಲ ದುಡಿಯೋಕೆ ಹೋಗಲ್ಲ ಅಂದ್ರೆ ವಾವ್, ಮನೆದು ಖರ್ಚು ಎಷ್ಟು ಇರ್ತದೆ ಗೊತ್ತಾ, ದುಡಿಬೇಕು ಈಗಿನ ಕಾಲದಾಗ ಅಂತಿದ್ದೆ. ಇನ್ನು ಹುಡುಗಿ ಏನಾದರೂ ಲಕ್ಷಣವಾಗಿ ಮೈ ತುಂಬ ಬಟ್ಟೆ ಹಾಕಿದ್ರೆ ಯವ್ವಾ ಇನ್ನೂ ಹಳೇ ಕಾಲದಂಗೆ ಇದ್ದೆಯಲ್ಲವ, ಒಂಚೂರಾದ್ರೂ ಅಪ್ಗ್ರೇಡ್ ಆಗಬೇಕಲ್ಲ ಅಂತಿದ್ದೆ. ಇನ್ನು ವೆರೈಟಿ ವೆರೈಟಿಯಾಗಿ ಡ್ರೆಸ್ ಹಾಕೊಂಡು ಮಾಡ್ರನ್ನಾಗಿ ಬಂದು ಹುಡುಗಿರೀಗ ಓಯ್ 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 ಏನು ಮೈ ತೋರ್ಸೋ ಬಟ್ಟೆ ಹಾಕ್ತಿರವ್ವ ಈಗಿನ ಹೆಣ್ಮಕ್ಳ. ಏನು ಮದುವೆ ಆದಮೇಲೆ ತಾಳಿ ಎಲ್ಲ ತೆಗ್ದಿಟ್ಟು ಹೊರಗೆ ಮದುವೆನೇ ಆಗಿಲ್ಲ ಅನ್ನೋ ಥರ ಕೆಲ್ಸಕ್ಕೆ ಹೋಗ್ತೀರಾ ಏನೋ ಅಂತಿದ್ದೆ. ಅಂದಮೇಲೆ ಯಾವ ಹುಡುಗಿ ತಾನೇ ಒಪ್ತಿದ್ದಾಳೆ? ಅಯ್ಯಯ್ಯೇ, ಅದಕ್ಕೆ ಹೇಳಿದ್ದು ಅತ್ತಿ ಕಾಟ ಅತ್ತಿ ಕಾಟ ಅಂತ ಭಯ ಅಂತ ಒಪ್ತಿರ್ಲಿಲ್ಲ ಅಂತ ಅರ್ಥತೇನೀಗ?
ನಾ ಏನು ಹೇಳ್ಬಾರ್ದು ಹೇಳಿದ್ನಿ. ಹಾಂ, ಇದು ಒಳ್ಳೆ ಚಲೋ ಆಯ್ತು. ಕೆಲ್ಸಕ್ಕೆ ಹೋಗ್ದಿದ್ರ ಮನೆ ನಡಿಬೇಕಲ್ಲ, ಇನ್ನು ಕೆಲ್ಸಕ್ಕೆ ಹೋಗ್ತಾ ಇದ್ರ ಮನೆ ಕೆಲಸ ಮಾಡೋದು ಬೇಡೇನು? ಏನು ನಾನೇನು ಮನೆ ಕೆಲಸ ಮಾಡ್ಕೊಂಡಿರಕ್ಕಂತ ಮದುವೆಗೆ ಬಂದಿನೇನು? ಇಷ್ಟು ವರ್ಷ ಮಾಡಿನಲ್ಲ, ಹಾಂ ಬಂದಕ್ಕೆ ಅವಳು ಮಾಡಲಿ ಅಂತ ಅಂತಿದ್ನಿ. ಏ ಕೆಲ್ಸಕ್ಕೆ ಹೋಗಿನು ಮನೆ ಕೆಲಸ ಮಾಡ್ಕೊಂಡಿದ್ರ ನಾನ್ಯಾಕೆ ಬೇಡ ಅನ್ಲಿ? ನಾನೇನು ಸಂಬಂಧ ಮುರಿಯೋಕಂತ ಮಾಡಿದ್ದಲ್ಲ. ಇನ್ನು ಬಟ್ಟೆ ವಿಷಯದಾಗ ಹೌದು, ಹಾಗೂ ಇರಲಿ ಹಿಂಗೂ ಇರಲಿ ಅಂತ ಯೋಚನೆ ಮಾಡಿ ಹೇಳ್ತಿದ್ನಪ್ಪ. ಏ ನನಗೆ ನನ್ನಿಂದನೇ ಎಲ್ಲ ಮುರಿದೋಯ್ತು ಅನ್ನಂಗೆ ನನ್ನ ಮೇಲೆ ಹೇಳ್ಬಿಡ್ರಿ ಎಲ್ಲ. ಹಾಂ, ಇನ್ಮೇಲೆ ಒಂದು ಒಂದು ಹುಡುಗಿನಾರ ನಾನು ನೋಡಿ ಕರ್ಸಿದ್ರೆ ಹೇಳ್ಬಿಡ್ರಿ ನೀವು. ಅದು ಯಾವ ಹುಡುಗಿನ ಹುಡುಕ್ತೀರಿ ಹುಡುಕ್ರಿ, ನಾನಂತೂ ಏನು ಮಾತಾಡಂಗಿಲ್ಲ. ಯಾವ ಹುಡುಗಿ ಒಪ್ತಾಳೋ ಒಪ್ಲಿ, ನಾನು ಮಾತಾಡಿದ್ರೆ ತಾನೇ ಆಗೋದಿಲ್ಲ, ನಾನು ಮಾತಾಡಲ್ಲ.
ಅಯ್ಯ, ಆತ್ ಬಿಡು ಸರೋಜ. ಶೇಖರ, ನೀನು ಸುಮ್ಮನಿರಪ್ಪ. ಏನೋ ಒಂದು ಮದುವೆ ವಿಷಯ ತೆಗೆದ್ರಿ ನಿಮ್ಮಣ್ಣ, ಅದಕ್ಕೆ ಇಟ್ಟೊಂದೆಲ್ಲ ಆದ್ರ ಬೇಡ ಬೇಡ. ಈಗ ಆ ವಿಷಯ ಬಿಡ್ರಿ. ಆತ್, ಸಾಗರಂಗ ಹುಡುಗಿ ನೋಡೋ ವಿಷಯ ಎಲ್ಲ ಆತು, ನೋಡೋಣಂತ. ಸರೋಜ, ನೀನೇನು ಬೇಸರ ಆಗ್ಬಿಡ ಬಿಡುವ. ಶೇಖರ, ನೀನು ಬಿಡಪ್ಪ. ಆಕೀಗ ಸುಮ್ಮನೆ ಯಾಕೆ ಬೇಸರ ಮಾಡ್ತಿ? ಏನೋ ಆಗಿದಾಗೈತಿ, ಬಿಟ್ಬಿಡು. ಈಗ ಚಲೋ ಹುಡುಗಿನ ನೋಡಿದ್ರ ಸಾಗರಂಗ, ಆತೇನ?
ಅದಕ್ಕೆ ನಿಮಗೆ ಯಾವ್ದಾರು ಹುಡುಗಿ ಗೊತ್ತೇನು? ಗೊತ್ತಿದ್ರೆ ಹೇಳ್ರಿ. ನಿಮ್ಮಂಗ ಮನಿನ ಚಲೋ ನಡ್ಸ್ಕೊಂಡು ಹೋಗ್ಬೇಕು, ಭಾರಿ ತಾಳ್ಮೆ ಇರ್ಬೇಕು, ಮನಿನ ಒಡೆಯುವಂಥ ಮನ್ಸಿರಬಾರ್ದು, ಆ ಥರ ಯೋಚನೆನೂ ಇರಬಾರ್ದು. ಅಂಥ ಹುಡುಗಿ ನಿಮ್ಗೆ ನಿಜ ಗೊತ್ತಿರ್ತೈತೆ ಬಿಡ್ರಿ. ಯಾಕಂದ್ರೆ ಅವ್ರವ್ರ ಬುದ್ಧಿ ಹೆಂಗಿರ್ತೈತೋ ಅಂತಂಥ ಗುಣ ಇರೋ ಹುಡುಗಿನ ಗೊತ್ತಿರ್ತಾರೆ ಎಲ್ರಿಗೂ.
ನೋಡ್ರಿ ನೋಡ್ರಿ, ಮತ್ತೆ ಹೆಂಗೆ ಮಾತಾಡಕತ್ತಾರ ನೋಡ್ರಿ. ನನ್ಗೆ ಇಂಡೈರೆಕ್ಟಾಗ ಹೇಳಕತ್ತಾರ ಇವರು. ಮತ್ತೆ ಹಿಂಗೆ ಮಾತಾಡ ಸಿಟ್ಟು ಬರ್ತತೆ ಇಲ್ಲ?
ಏ ಹೋಗ್ಲಿ ಬಿಡುವ. ಏ ಶೇಖರ, ನೀನು ಸುಮ್ಮನಿರಪ್ಪ. ಈಗೇನು ಹುಡುಗಿ ನನಗೆ ಯಾರು ಗೊತ್ತಾ ಅಂತ ಕೇಳಕತ್ತಿಲ್ಲ. ಆತು, ಯಾವ ಹುಡುಗಿ ಅದಳ ಅಂತ ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ. ನಂಗೆ ಸ್ವಲ್ಪ ಸಮಯ ಕೊಡಪ್ಪ. ಈಗ ಎಲ್ಲ ಬೇಗ ಬೇಗ ತಿಂದು ಒಂದ್ಸಿ ಹೊರಗೆ ಹೋಗ್ಬರೋಣ ಅಂತ. ಎಲ್ಲ 8 ವರ್ಷದ ಮೇಲೆ ಬಂದಿರಿ, ಬರ್ರಿ ಸ್ವಲ್ಪ ಹೊರಗೆ ಹೋಗಿ ಊರು ಸುತ್ಕೊಂಡು ಬರೋಣ ಅಂತ.